ಗೌರವಿಸುವಂತ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಅವರು ಕರೆದಾಗ ನಾನು ಹೇಳಿದೆ, ನಾನು ನೀವು ಕೆಂಪೇಗೌಡ ಜಯಂತಿಯನ್ನ ರಾಜ್ಯ ಮಟ್ಟದಿಂದ ಎಲ್ಲರೂ ಮುಖಂಡರುಗಳು ಬರಲಿಕ್ಕೆ ಸೇರ್ಲಿಕ್ಕೆ ಕಷ್ಟ ಆಗ್ತದೆ. ಅಷ್ಟೊಂದು ದೊಡ್ಡ ಅದ್ದೂರಿ ಇವತ್ತು ಮಾಡಲಿ, ಸಂಘದ ವತಿಯಿಂದ ನೀವು ಬಹಳ ದೊಡ್ಡ ಮೆರವಣಿಗೆಯನ್ನ ಮತ್ತೆ ಪಲ್ಲಕ್ಕಿ ಉತ್ಸವಗಳನ್ನ ಮಾಡಿ ಅದ್ರ ಜೊತೆ ಮಟ್ಟದಲ್ಲಿ ಕೂಡ ಕಾರ್ಯಕ್ರಮ ಆಚರಣೆ ಮಾಡ್ತಾರೆ, ಅಲ್ಲಿಗೂ ಹೋಗ್ಬೇಕಾಗ್ತದೆ ಹಾಗೆ ಅಂತೇಳಿ ಅದನ್ನ ಅಂತ ಹೇಳಿದ್ರು. ಆ ಥರ ಮಾಡಿದ್ರೆ ಒಳ್ಳೆಯದು ಕೂಡ ಅನಿಸ್ತದೆ, ಮತ್ತೆ ಬಹಳ ದೊಡ್ಡ ಕಾರ್ಯಕ್ರಮ ಕೂಡ ಆಗ್ತದೆ. ಮತ್ತೆ ಸರ್ಕಾರದ ಮಟ್ಟದಲ್ಲಿ ಮಾಡೋ ಕಾರ್ಯಕ್ರಮ ಕೂಡ ನೀವು ಸ್ವಾಮಿಗಳು ಎಲ್ಲ ಬಂದಿದ್ವಿ. ಆ ಸಂಘದ ಕಟ್ಟಡ ಇನ್ನೂ ಹಾಗೇ ಇದೆ. ನಾನು ಮೊನ್ನೆ ಶಂಕರಪ್ಪನವ್ರನ್ನು ಕೇಳಿದೆ, ಮತ್ತೆ ಶ್ರೀನಾಥ್ ಅವ್ರನ್ನು ಕೇಳಿದೆ. ಕೊಡುಗೆಯನ್ನ ಕೊಟ್ಟಿದ್ದೀವಿ, ಮತ್ತೆ ಸಂಘ ಇನ್ನು ಏನೋ ಅಪೇಕ್ಷೆ ಪಡ್ತದೆ ಅದನ್ನು ಕೂಡ ಮಾಡ್ತೀವಿ ಅಂತ ಹೇಳಿ ಶ್ರೀನಾಥ್ರವರು ಹೇಳಿದ್ರು. ನನಗೆ ಬಹಳ ಸಂತೋಷ ಆಯ್ತು. ಮಾಡಿದ್ರು, ಅದಿನ್ನೂ ಬರಬೇಕು. ಸಮುದಾಯಕ್ಕೆ ಕೊಟ್ಟಂತ ಮಾತುಗಳನ್ನ ನಾವು ಯಾವಾಗಲೂ ಕೂಡ ನೆರವೇರಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸರಿಯಾದ ರೀತಿ ನಾವು ನಡ್ಕೊಳ್ಬೇಕು. ಕೊಡೋರು ಬಹಳ ಜನ ಇದ್ದಾರೆ ಹಾಗೆ ಅಂತ ಕೂಡ ಹೇಳಿದ್ರು. ಅಂದ್ರೆ ಒಬ್ಬೊಬ್ಬರೇ ಒಂದೊಂದು ಫ್ಲೋರ್ ಕಟ್ಟಿಸುವಷ್ಟು ಬಲಿಷ್ಠರು ನಮ್ಮ ಸಮುದಾಯದಲ್ಲಿದ್ದಾರೆ. ಗೌರವಿಸಿ ಅವರಿಗೆ ಪುರಸ್ಕಾರ ಮಾಡುವಂತ ಕಾರ್ಯಕ್ರಮ SSLC ಮತ್ತು PUC ಅಲ್ಲಿ ಬಹಳ ಸಂತೋಷದ ವಿಷಯ. ನಾವು ನಮ್ಮ ಹೊಟ್ಟೆಪಾಡಿಗೆ ಬೇಕಾದಂತ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದೇವೆ. ಅದು ವಿಧಿಕು ನಾವು ಯಾವುದನ್ನ ಪಡಿಬಹುದು, ನಮ್ಗೆ ಯಾವ್ದು ಅನುಕೂಲ ಇದೆ ಅದನ್ನಷ್ಟೇ ಆಯ್ಕೆ ಮಾಡಿಕೊಂಡು ನಾವಷ್ಟೇ ಬೆಳಿಬೇಕು, ಮುಂದೆ ಬರಬೇಕು ಅನ್ನುವಂತ ಭಾವನೆಗಳಿವತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಹೆಚ್ಚಾಗ್ತಾ ಇದೆ. ಯಾಕೆ ನಿಮ್ಮನ್ನ ಕರೆದು ಗೌರವಿಸ್ತವೆ ಹಾಗೆ ಅಂತ ಹೇಳಿದ್ರೆ, ನೀವು ಮತ್ತೆ ಈ ಸಮಾಜದಿಂದ ನೀವೇನೇನು ಪಡೆದಿದ್ದೀರಿ ಆ ಸಮಾಜಕ್ಕಾಗಿ ನಿಮ್ಮನ್ನ ಕರೀತೀವಿ. ಅದರಿಂದ ನಿಮ್ಮನ್ನ ನಾವು ಪ್ರತಿಭಾವಂತರಾಗಿ ಅಂತೇಳಿ ಗುರುತಿಸಿದೆ. ನಮ್ಮ ಸಂಘ ಕೂಡ ಹೇಳ್ತಾ ಇದೆ, ಹೆಚ್ಚು ಜನ 90ಕ್ಕಿಂತ ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನು ಕೂಡ ನಾವು ಆಯೋಜನೆ ಮಾಡ್ತೀವಿ. ಇವೆಲ್ಲವನ್ನು ಕೂಡ ಮಾಡುವಂಥದ್ದು ನೀವು ಇನ್ನೂ ಎತ್ತರಕ್ಕೆ ಹೋಗ್ಬೇಕು. ಎತ್ತರಕ್ಕೆ ಹೋದ ನಂತರ ನೀವು ಬೆಳೆದು ಬಂದಂತ ದಾರಿಯನ್ನ ನೀವು ತಿರುಗಿ ನೋಡ್ಬೇಕು.